ನಮಸ್ಕಾರ. ನಾನು ರೂಪದರ್ಶಿ ಅಲ್ಲ, ಮತ್ತೆ ಯಾವುದೋ ಒಂದು ಮಾರುಕಟ್ಟೆಯ ಪ್ರಮೋಷನ್ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡಿ. ಆದ್ರೆ ನನ್ನ ಅನುಭವಕ್ಕೆ ಬಂದ ಒಂದು ವಿಚಾರ ಹೇಳಬೇಕು. ಇವರು ಪಲ್ಲವಿ ಅಂತ ಹೇಳಿ ನಮ್ಮ ಸೂತ್ರ ಸಂಸ್ಥೆಯಿಂದ ನಮ್ಮ ಗ್ರಾಮೀಣ ಪ್ರತಿಭೆ ಗಾಣದ ಎಣ್ಣೆಗಳನ್ನ ಬಳಸಬೇಕು ಅಂತಕ್ಕಂಥ ಒಂದು ಅಭಿಯಾನ ಇಟ್ಟುಕೊಂಡು ಜನರ ಆರೋಗ್ಯ ದೃಷ್ಟಿಯಿಂದ ಕೆಲವು ಪ್ರಾಡಕ್ಟ್ಗಳನ್ನ ಬಹಳ ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡಿದ್ದಾರೆ. ಇವೆಲ್ಲ ಸೂತ್ರ ಸಂಸ್ಥೆಯ ಉತ್ಪನ್ನಗಳು, ಜಾಗತಿಕ ಮಟ್ಟದ ಉತ್ಪನ್ನಗಳು, ಆರೋಗ್ಯದ ದೃಷ್ಟಿಯಿಂದ ತಯಾರು ಮಾಡಿದ ಗಾಣದ ಎಣ್ಣೆಯಿಂದ ಮತ್ತು ಹಳ್ಳಿಗಳಲ್ಲಿ ಇರುವಂತಹ ಹೆಣ್ಣು ಮಕ್ಕಳಿಗೆ ಒಂದು ಕೈಗಾರಿಕೆಯನ್ನ ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ನಾನು ಈ ಸೂತ್ರ ಸಂಸ್ಥೆಯ ತೆಂಗಿನ ಎಣ್ಣೆಯನ್ನ, ಕೊಬ್ಬರಿ ಎಣ್ಣೆಯ ಅವುಗಳ ಉತ್ಪನ್ನಗಳನ್ನ ಬಹಳ ದಿನಗಳಿಂದ, ಬಹಳ ತಿಂಗಳುಗಳಿಂದ ಬಳಸಿ ನೋಡಿದ್ದೇನೆ. ನನಗೆ ತುಂಬಾ ಸಂತೋಷವಾಗಿದೆ. ಇವರು ತುಂಬಾ ಜಾಹೀರಾತು ಮಾಡಿಕೊಂಡು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಬೇಕಾದಂತಹ ಇದನ್ನ ಮಾಡುವಂತಹ ವ್ಯವಸ್ಥೆ ಇಲ್ಲ. ಆದರೆ ನಿಮಗೆ ಮನೆ ಬಾಗಿಲಿಗೆ ತಲುಪಿಸುವಂತಹ, ನಿಮಗೆ ತಲುಪಿಸುವ ವ್ಯವಸ್ಥೆ ಮಾಡತಕ್ಕಂತಹ ಒಂದು ಗ್ರಾಹಕ ಪ್ರೇಮಿಯಾದ, ಗ್ರಾಮೀಣ ಪ್ರೇಮಿಯಾದ ಒಂದು ಸಂಸ್ಥೆ. ದಯಮಾಡಿ ನೀವೆಲ್ಲ ಪ್ರಯತ್ನಿಸಿ. ನಮ್ಮ ಪಲ್ಲವಿ ಬಹಳ ಇದನ್ನ ನಿಷ್ಠೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ನಾಗತಿಹಳ್ಳಿ ಗ್ರಾಮ ಕೂಡ ಇದರ ಒಂದು ಚಳುವಳಿಯನ್ನ, ಗಾಣದ ಎಣ್ಣೆಯ ಚಳುವಳಿಯನ್ನ ಅವರು ಹಬ್ಬಲಿಕ್ಕಿದ್ದಾರೆ. ಎಲ್ಲ ಗ್ರಾಹಕರಲ್ಲಿ ವಿನಂತಿ, ಆರೋಗ್ಯ ಮುಖ್ಯ. ಆದ್ರಿಂದ ಗಾಣದ ಎಣ್ಣೆಗಳ ಉತ್ಪನ್ನವನ್ನ, ಇದನ್ನ ನಾವು ಆರ್ಗ್ಯಾನಿಕ್ ಅಂತ ದೊಡ್ಡದಾಗಿ ಭಾಷಣ ಮಾಡ್ತಾ ಹೇಳಲಿಕ್ಕೆ ಇಷ್ಟಪಡಲ್ಲ. ಆರೋಗ್ಯಕ್ಕೆ ಅತ್ಯುತ್ತಮವಾದ ಗಾಣದ ಎಣ್ಣೆಯ ಉತ್ಪನ್ನಗಳಿವು. ಅದು ಸೂತ್ರ ಸಂಸ್ಥೆಯದು. ನೀವು ಸಂಬಂಧಪಟ್ಟಂತಹ ಅಗತ್ಯ ಬಿದ್ದಂತಹ ಉತ್ಪನ್ನಗಳಿಗಾಗಿ ಸೂತ್ರ ಸಂಸ್ಥೆಯನ್ನ, ಪಲ್ಲವಿಯವರನ್ನ ಸಂಪರ್ಕಿಸಿ. ಇಲ್ಲಿ ಅವರನ್ನು ಸಂಪರ್ಕಿಸಬೇಕಾದಂತಹ ಮೊಬೈಲ್ ನಂಬರ್ ಇದೆ. ಒಳ್ಳೆಯದಾಗಲಿ.
ಸರ್, ಮತ್ತೆ ಇದ್ರೊಟ್ಟಿಗೆ ನನಗೆ ಹೇಮಂತ್ ಅಂತ ಹೇಳಿ is Sutra brand MD ಅವರು ನನಗೆ ಇದಕ್ಕೊಂದು ಅವಕಾಶ ಕೊಟ್ಟು ನನ್ನ ಈ ಮಟ್ಟದಲ್ಲಿ ಅವರು ತುಂಬಾನೇ ನನಗೆ ಸಹಾಯ ಮಾಡಿದ್ದಾರೆ. ಮೇನ್ ಅವರೇ ಇದಕ್ಕೆ ಎಲ್ಲಾನು ನನ್ನ ಬ್ಯಾಕ್ ಆಗಿ ಸಪೋರ್ಟಿಂಗ್ ಆಗಿರ್ತಾರೆ ಹೇಮಂತ್ ಅಂತ ಹೇಳಿ. ಅವ್ರು ನಂಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮುಂದೆ ನುಗ್ತಾ ಇದ್ದೀನಿ. ನಿಮ್ಮೆಲ್ಲರೂ ಕೂಡ ಸಹಕಾರ, ಆಶೀರ್ವಾದ ಇರ್ಬೇಕು ಸರ್ ನಮ್ಮ ಬ್ರ್ಯಾಂಡ್ ಮೇಲೆ, ನಮ್ಮ ಮೇಲೆ.
ನಾನು ಮೊದಲೇ ಹೇಳಿದ ಹಾಗೆ ನಾನು ಒಬ್ಬ ರೂಪದರ್ಶಿ ಹಾಗೆ ಮಾತಾಡ್ತಾ ಇಲ್ಲ ಅಥವಾ ಒಂದು ಮಾಡೆಲ್ ಆಗಿ ಮಾತಾಡ್ತಾ ಇಲ್ಲ.
ಖಂಡಿತ.
ಹಾನೆಸ್ಟ್ ಆಗಿ ಹೇಳಬೇಕಂದ್ರೆ ಇದನ್ನು ಬಳಸಿದ್ದೀನಿ, ಚೆನ್ನಾಗಿದೆ.
Yes sir.
ಅದಕ್ಕೆ ನಿಮಗೆ, ನಿಮ್ಮ ಸಂಸ್ಥೆ, ನಿಮ್ಮ ಸಂಸ್ಥೆ ಹಿಂದಿರುವಂತಹ ಎಲ್ಲ ಉನ್ನತವಾದ ಅಧಿಕಾರಿಗಳು, ನಿಮ್ಮ ಸಹೋದ್ಯೋಗಿಗಳು ಎಲ್ರಿಗೂ ನಾನು ಶುಭ ಕೋರ್ತಾ, ಯಾವತ್ತೂ ಗುಣಮಟ್ಟದ ರಾಜಿ ಮಾಡ್ಕೋಬೇಡಿ.
Yes sir.
ಗುಣಮಟ್ಟ ಇದ್ರೆ ಜನ ಹುಡ್ಕೊಂಡು ಬರ್ತಾರೆ.
ಖಂಡಿತ.
ಸೂತ್ರ ಕೂಡ ಗುಣಮಟ್ಟವನ್ನು ಕಾಪಾಡ್ಕೊಂಡಿರ್ತಕ್ಕಂಥ ಸಂಸ್ಥೆ. ನಿಮಗೆ ಒಳ್ಳೇದಾಗಲಿ.
Thank you sir, thank you so much.
Thank you.